ಆರೋಗ್ಯಂ ಧನಸಂಪದ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಭೋ ದೀಪ ಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ ಪ್ರಭುರವ್ಯಯಃ. ಭೋ ದೀಪ ಬ್ರಹ್ಮರೂಪಸ್ತ್ವಂ ರವೇರಸ್तं ಸಮಾರಭ್ಯ ಯಾವತ್ ಸೂರ್ಯೋದಯೋ ಭವೇತ್. ರವೇರಸ್तं ಸಮಾರಭ್ಯ ಯಾವತ್ ಸೂರ್ಯೋದಯೋ ಭವೇತ್.
ಧನ್ಯವಾದಗಳ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಶ್ರೀಯುತ ಪ್ರಶಾಂತ್ ಬಿ ಶೆಟ್ಟಿಯವರು ತಮ್ಮ ಉದ್ಘಾಟನಾ ನುಡಿಯನ್ನು.
ಶುಭಂ ಕುರುತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮಸ್ತುತೆ. ಗುರುಭ್ಯೋ ನಮಃ. ತುಳುಟು ಪಾತ್ರೆಲೆ ಪೊರ್ಲಾಪುಂಡು, ಕನ್ನಡದ ಪಾತ್ರೆ ಪೊರ್ಲು, ತುಳು ಅವಿಡಿದ ಪೊರ್ಲು, ಪೂರ ಭಾಷೆದ ಪೊರ್ಲು. ನಮ್ಮ ಭಾಷೆ ಪನ್ಪಿನ ನಮ್ಕೊಂದು ತೋಜು ಪಂಡ ತುಳು ಭಾಷೆಗೆ ಪತ್ರಿಕೆಗೆ ಕಡಪುಡಿಯರ ಏನ್ ತೂಯ ಸಾಮಾನ್ಯವಾದ ಎಂಚ ಬರ್ಪುಂಡು ಪಂಡ ಆಟಿಡೊಂಜಿ ದಿನದ ಆಚರಣೆ ಪಂದು ಪನ್ಪೇರು. ಅಂಡ ಮೂಲು ದಾದ ಬರೆದ ಪಂಡ ತುಳುನಾಡಿನ ಸಂಸ್ಕೃತಿಯ ಉಳಿವಿನ ಪ್ರತೀಕವಾಗಿ ನಿಜವಾದ ದಾಯಕ ಆಚರಣೆ ಮಲ್ತೊಂದುಲ್ಲ ಪನ್ಪಿನ ತೆರಿಪಾವಡು ಪನ್ಪಿನ ಉದ್ದೇಶೋಡು ಉಂದೆನು ಮಲ್ತೊಂದುಲ್ಲ. ಈ ಒಂಜಿ ಕಾರ್ಯಕ್ರಮ ಏನನ್ನು ಮೋಕೆಡ್ ಲೈದರ್ ಸುರುಕಾದ ದಿನಕರಣ ಸಮಯ ಆಚರಣೆ ಪನ್ಪ ಇತ ಏನನ್ನು ಉದ್ಘಾಟನೆ ಮಲ್ಪರೆ ಲೈದರ್. ತೂನಗ ನಿಕುಲು ಈ ಮತ್ತರ್ಮೇಡೆ ತೂಂಡ ಸಾಧಾರಣ ಎನಡ್ದು ಹೆಚ್ಚಿದ ಅನುಭವದ ಕುಲೆ ಉಪ್ಪುನು, ಎದುರುಡ್ಲ ಸಾಧಾರಣ ಅನುಭವದ ಕುಲೆ ಉಪ್ಪುನು. ಈ ಎಲ್ಲೆ ಪ್ರಾಯದ ನಮ್ಮಡ ದಾದ ಪಾತೆರ ಸಾಧ್ಯತೆ ಉಂಡು ಪನ್ಪಿನ ನಿಕುಲು ಎನ್ನರ್ಲೆ ಅವು ಸರಿಲ್ಲ ಅಂದು. ದಯಪಂಡ ಆಟಿಡೊಂಜಿ ದಿನ ನಮ್ಮ ಮಲ್ತೊಂದುಲ್ಲ, ಇಂತ ದಿನಡು ಆವೊಂದುಂಡು. ದಾಯಕ ಮಲ್ತೊಂದುಲ್ಲ ಅಂದ್ ಕೇಂಡ ಎನಡ ಅನುಭವ ಕೇಂಡ ಎನಡ್ದು ಜಾಸ್ತಿ ನಿಜವಾಯಿನ ಆಟಿನ ತೂಯಿನಕುಲು ಒಂಜಾತ ಜನ ಉಲ್ಲೇರು. ಅಕುಲೈತ ಅನುಭವ ಬಂದ್ರೆ ಸಾಧ್ಯ ಉಂಡು, ಅಕಲ್ಡ ಅನುಭವ ಉಂಡು. ಒಂದಿನ ಪನಡಾಯಿನಿ ಎರೆಗೆ ಪಂಡ ಎದುರ್ದ ಜನಾಂಗದ ಕ್ಲೇಗ್ ಆ ನಡುಟು ಒಂಜಿ ಕೊಂಡಿ ಪನ್ಪಿನ ಬೋಡುಂದಾಂಡ ಅವು ನಮ್ಮಂಚಿನಕುಲು ಉಪ್ಪೊಡು ಪನ್ಪಿನ ಉದ್ದೇಶಡು ಯಾನು ಒಂಜಾತ ತೆರಿಯೊಂದೆ ತೆರಿಯೊಂದು ಎಂಚ ತೆರಿಯೊಂದೆ ಪಂಡ ಪ್ರಾಯ ಒಂಚೂರು ತೂನಗ ಆದುಪ್ಪು ಅಂಡ ಒಂಜಿ ವರ್ಷ ಅಂಡ್ ಒಂಜಿ ವರ್ಷದ ಪಿರ ಎನ್ನ ಎಮ್ಮೆ ತುಳುಟು ಯಾನು ಮುಗಿಪಾಯೆ. ಆ ಎಮ್ಮೆ ತುಳುಟು ಮುಗಿಪಾನಾಗ ಎಂಕ್ ನಮ್ಮ ತುಳುನಾಡದ ಬಗ್ಗೆ ಒಂಜಾತ ದಾದ ಬೋಡ ಅವಿನ ತೆರಿಯೊಂದಂಚಿನ ಅವಕಾಶ ತಿಕ್ಕುಂಡು.
ಆ ನಿಲೆಟ್ ಆಟಿಡೊಂಜಿ ದಿನ ದಾಯಕ ಮಲ್ಪುವೆರು, ಆಟಿ ಪಂಡ ದಾದ ಒಂದು ಪೂರ ಒಂಜಿ ತೆರಿಯೋನ ಆ ಜ್ಞಾನ ಉಂಡತೆ. ಯಾನ್ ಅವರು ಕುದೊಂದು ಓದೊಂದಿಲ್ಲ, ಅವರೊಂಜಿ 12ನೇ ಒಂಜಿ ಅಂಶ ಬರೀತಾರೆ, ಜ್ಞಾನ ಪಂಡ ಒಂದು ಡಬ್ಬೊಡಿತ್ತಿನ ಪೇಂಟ್ ಲೆಕ್ಕ ಪಂದ್. ಅವು ಯಾವ ನಮ್ಮ ಗೋಡೆಗೆ ಪಾಡು ಜನ ಅಡೆಮುಟ ಆ ಪೇಂಟ್ ನಂಗೆ ಇಂಪಾರ್ಟೆನ್ಸ್ ಗೊತ್ತಾಪುಜಿಗೆ. ಅಂಚ ಜ್ಞಾನ ಪಠನೋಡು ಆ ಪಠನ ಒಂಜಿ ಅವಕಾಶ ಉಂಡು. ಅಂಚ ಮಸ್ತ್ ಪಾತೆರೆ ಪೋಪುಜಿ. ದಿನ ಕನ್ನಡ ಮೊನ್ನೆ ಕೇಳಿ ದಿನ ಕನ್ನಡ ಏತ್ ಕೊರ್ತು ಪಾತೆರಲ್ಲಿ ಬಂಡೆ ಆದ್ರೆ ದಾಕ್ಷಿಣ್ಯಗದ ನರೆ ಅನುಭವ ಉಪ್ಪುಂಡು. ಇದಾದ ಗೊತ್ತನೆ ನಮ್ಮ ಒಬ್ಬೇ ಕಾರ್ಯಕ್ರಮ ಮಲ್ಪರೆ ಕೊಂಡ ಏರಾವರಿ ಮಲ್ಲ ಸೆಲೆಬ್ರಿಟಿ ಬರ್ಪೆ, ಪಿಕ್ಚರ್ ದಕ್ಕಲು ಬರ್ಪೆ, ಅಕಲ್ ಮೊಗಲ್ ಬರ್ಪೇರ್ ಬಂದಾಗ ಎಂಕುಲು 7 ಗಂಟೆಗೆ ಕಾರ್ಯಕ್ರಮ ಅಂಡ ಆಜೆ ಮುಕ್ಕಾಲೆ ಪೋದು ಸೀಟ್ ತಿಕ್ಕೊಂಡು ಇಜ್ಜಂದ್ರೆ ಲಾಗಿದ್ದು ಪೋದು ಕುಲ್ಲುವ. ಇಂಚಿನ ಕಾರ್ಯಕ್ರಮ ಅನಾಗ ನಮ್ಮ ಎನ್ನೊಂದು ಆಟಿದ ಒಣಸು ಬರ್ಕೊಂಡು ನಿಧಾನಡು ಬರ್ಕೊಂಡು ಆ ಒಣಸು ಬರ್ಕೊಂಡು ಅಪಗ ಪೋಯಿ ಬಂದು ಎನ್ನೊಂದು ಬರ್ಕೊಂಡು. ಅಂಡ ಬಂದುಲೆ ಈ ಒಂಜಿ ಕ್ಷೇತ್ರಡು ಭಜನಾ ಮಂಡಳಿದ ಈ ಸ್ಥಾನಡು ನಮ್ಮ ಕುಲ್ಲು ಹೊತ್ತಲೆ ಐತಾತ್ ಶಾಂತಿ ನೆಮ್ಮದಿ ಮತ್ತೆ ಒಯ್ಟ್ಲ ದಿಕ್ಕೂಜಿ. ಒಂದು ಯಾನು ಅನುಭವಿಸಿದಿಲ್ಲ ನಮ್ಮ ಓಬ ಆ ಗಜಿ ಬಿಜಿಡು ಕುಲ್ಲು ನೀಡ್ದು ಮುಲ್ಪ ಒಂಜಿ 5 ನಿಮಿಷ ಬದುಕುಲು ಯಾನ್ ಆರ ಏನಾಂಡ ಐಕೆ ಬನ್ನಿ 15 ನಿಮಿಷ ಲೇಟ್ ಆಂಡಲ ಮಲ್ಲಜ್ಜಿ ಕುಲ್ಲು ನಂಚಿನ ಖುಷಿ ನನ್ಕೊಂಡು. ದಾಯಗ್ ದಾಯ ಪಂಡ ಒಂಜಾತ ಅನುಭವ ತಿಕ್ಕೊಂಡು, ಅನುಭವ ಪಟ್ಟಂದ್ರ ತಿಕ್ಕೊಂಡು, ಅವಿನ ಎದುರು ತಕ್ಲೆ ಪಂದ್ರ ತಿಕ್ಕೊಂಡು, ಅನುಭವ ಎಂಚ ತಿಕ್ಕೊಂಡು ಪಂಡ ಎಲ್ಲಿ ಒಂಜಿ ಕತೆ ಏನ ಪಂಡ ಎಲ್ಲಿಯ ಜೋಕುಲು ಎಲ್ಲಿಯ ಬಾಳೆ ಒಂಜಿ ಪೊಣ್ಣು ಮಗಲ್ ಇತ್ತೋಲ್ಗೆ ಇಲ್ಲಡ್ ಅಲ್ಲ ಅಪ್ಪೆ ದಾದ ಮಲ್ಪುನು ಪಂಡ ಉಪಯೋಗ ಮಲ್ಪುನ ವಸ್ತು ಬೇತಂಡು ಯಾನು ಅವೆನೊಂಜಿ ಬ್ರೆಡ್ ಈ ಬ್ರೆಡ್ ಫ್ರೈ ಮಲ್ತೊಂದುಲ್ಲೊಲ್ಗೆ ಪ್ಯಾನ್ ನಮ್ಮ ಪ್ಯಾನ್ ಫ್ರೈ ಮಲ್ಪದೆ ದಾದ ಮಲ್ಪು ಪಂಡ ಫ್ರೈ ಮಲ್ಪನಾಗ ಬ್ರೆಡ್ ಆ ಮೈ ಈ ಮೈ ಅಂಚಿಡು ಇಂಚಿಡು ಕಟ್ ಮಲ್ಪುನು, ಕಟ್ ಮಲ್ತದು ಪ್ಯಾನ್ ಫ್ರೈ ಮಲ್ಪುನ್ಗೆ. ಮಗಲ್ ಕೇಂಡಲ್ಗೆ ಅಪ್ಪೆಡ ಅಮ್ಮ ಇರು ದಾಯಗ ಅವಿನ ಕಟ್ ಮಲ್ತೊಂದುಲ್ಲರು ಅಂದು. ಅಪ್ಪೆ ಬಂಡಲ್ಗೆ ಎಂಕ್ ಗೊತ್ತು ಜಿ ಅಪ್ಪೆ ಮಲ್ತೊಂದಿತ್ತೇರು ಅಂದು. ಮಗಳಿಗೆ ಎಲ್ಲಿಯ ಬಾಲೆ ಆಶ್ಚರ್ಯ ಅಂడి ಅಪ್ಪೆಗೆ ಗೊತ್ತು ಜಿ ಅಂತ ಎರಡು ಕೇಳೋಡು ಮೆರ್ನ ಅಪ್ಪೆ ಗೊತ್ತು ಅರ್ನಡೆ ಪೋಯಲು ಅಜ್ಜಿ ನಡೆಗೆ. ಅಜ್ಜಿ ಅಜ್ಜಿನಕಲು ಉಪ್ಪುನೆ ಅನುಭವ ಪಟ್ಟಂದ್ರೆ ಅಜ್ಜಿಡ ಕೆಂಡಲ್ಗೆ ಅಜ್ಜಿ ಅಮ್ಮ ಇಂಚ ಮಲ್ತೊಂದುಲ್ಲೇರು ಅರಡ ಕೆಂಡ ಈರು ಮಲ್ತೊಂದಿತ್ತಾರೆ ಅಂತ ಪಂಡೇರು ಈ ದಾಯಿಗೆ ಮಲ್ತೊಂದಿತ್ತಾರೆ. ಅಜ್ಜಿ ಪಂಡೇರಿಗೆ ಎನ್ನ ಅಮ್ಮ ಮಲ್ತೊಂದಿತ್ತಾರೆ ಅಂಚ ಯಾನ್ಲ ಮಲ್ತೊಂದಿತ್ತೆ. ಮೊದಲನ ಪುಣ್ಯ ಮೊದಲನ ಅಜ್ಜಿನ ಅಮ್ಮಲ ಇತ್ತೇರು. ಅಜ್ಜಿನ ಅಮ್ಮ ನಡೆ ಪೋಯಲು ಅಜ್ಜಿನ ಅಮ್ಮನ ಕೇಂಡಲು ಇಂಚ ಇಲ್ಲಡ ಅಮ್ಮ ಬ್ರೆಡ್ ಕಟ್ ಮಲ್ತೊಂದಿತ್ತೇರು ಎಂಕದಾಯಗಂದು ಗೊತ್ತಾಯ್ಜಿ ಅರ್ನ ಅರಡ ಕೇಂಡ ಆರ್ ಪಂಡೇರು ಅರ್ನಮ್ಮ ಮಲ್ತೊಂದಿತ್ತರಿಗೆ. ಅಜ್ಜಿ ನಡೆಗೆ ಪೋಯ ಅಜ್ಜಿ ಪಂಡೇರು ಈರು ಮಲ್ತೊಂದಿತ್ತರಿಗೆ ದಾಯೆಗ್ ಕೇಂಡೇರು. ಐಕ್ ಅಲ್ಲ ಪಿಜ್ಜಿ ತೆಲ್ಪರೆ ಶುರು ಮಲ್ತೇರಿಗೆ. ಮಗ ನಮ್ಮ ಟೈಮ್ ಬ್ರೆಡ್ ಪನ್ಪೆ ಇತ್ತು ಆಕ್ಚುಲಿ ಅವು ಮೀನು ಯಾನ್ ಬ್ರೆಡ್ ಚೇಂಜ್ ಮಾಡ್ತೀನಿ ನಮ್ಮ ಟೈಮುಡು ಮಲ್ಪುನ ಪ್ಯಾನ್ ನಮ್ಮಡ ಇತ್ತುಜಿ ಐಕೆ ರಡ್ಡ್ ಮೀ ಕಡ್ತದು ನಮ್ಮ ಎಲ್ಲಿಯ ಮಲ್ತದು ಮಲ್ತೊಂದಿತ್ತ. ಇತ್ತೆದಾಗಲಿಗೆ ಮಲ್ಲ ಪ್ಯಾನ್ ಇತ್ತಂಡ ದಾಖಲೆಗೆ ಫ್ರೈ ಮಲ್ಪುನ ದಾಯಂದು ಗೊತ್ತುಜಿ ನಮ್ಮ ಮಲ್ತೊಂದುಲ್ಲ ಅಂದ್ರೆ ಅವೇ ಮುಂದುವರಿಸ ಒಂದು ಪೋಂದುಲೆ ಕೊಂಡ ಆಕಲಿಗೆ ನಿಜವಾದ ಅರ್ಥ ಗೊತ್ತುಜಿ. ಆಟಿಡೊಂಜಿ ದಿನದ ಆಚರಣೆ ಲಂಚನೆ ನಮ್ಮ ಜೋಕ್ಲಿ ಲೆತ್ತಂಬರ್ಪ ತಿಂದ್ರೆ ಉಂಡು ಮಗ ಬಲೆ ಬತ್ತ ನಮ್ಮ ತೂಪಿನೆಂಚಿನ ಪನ್ಲೆ ಜೋಕು ದಾದ ಮಲ್ಪುವೇರು ಮೊಬೈಲ್ ಇಡು ಗೊಬ್ಬೊಂದು ಕುಲ್ಲುವೆರ್ ಅಂದ ಗೊಬ್ಬೊಂದು ಕುಲ್ಲುವೆರ್. ಕೇಂಡ ಎನ್ನ ಜೋಕುಲು ಇತ್ತೆ ಕೇನು ಚೇರಿಯೆ ಮೊಬೈಲ್ ಕೊರಿಜಿನ ಅಕ್ಲೆ ಕುಲ್ಲರೆ ಆಪುಜಿ. ಒಂಜಿ ರಡ್ಡ್ ಜೋಕ್ಲೇನು ನಂಗೆ ಇಂತ ದಿನ ಉಂಟು, ಒಂಜಿ ರಡ್ಡ್ ಮೊಬೈಲ್ ಜೋಕ್ಲೇನು ಮೊಬೈಲ್ ಕೊರಂದೆ ಕುಲ್ಲರೆ ಆಪುಜಿ. ಅಪಗ ಎಡ್ಮ ಪತ್ತು ಜೋಕ್ಲೇನು ಅಕ್ಲು ತಾಂಕೊಂದಿತ್ತೇರು ಮೊಬೈಲ್ ದಾಂತೆ. ಅಕ್ಲೆಗ್ ಎಂಕುಲು ದಾದ ಕಲ್ಪಾವೋಡು ಪಂಡ ಈ ಉದೀಪನ ಮಲ್ತಿನ ನೆಲೆಟೆ ಯಾನ ಪನೊಂದುಲ್ಲೆ, ಆಟಿಡೊಂಜಿ ದಿನ ಆಚರಣೆ ಒಂದು ಆಚರಣೆ ಅತ್ತು ಒಂದು. ಅವು ದುಂಬುದ ಜನಾಂಗದಕುಲು ಏತೇ ಭಂಗ ಬತ್ತಂಡಲ್ಲ ಸವಾಲುಲೆನ್ ಎಂಚ ಎದುರಿಸ ಒಂದು ಇತ್ತೇರು ಪನ್ಪಿನವೇನು ನಮ್ಮ ಜೋಕ್ಲಿಗೆ ತಿರಿಪಾವಡಾಯಿನ ಅವಶ್ಯಕತೆಗೋಸ್ಕರ ನಮ್ಮ ಇಂಚಪ ಮೇ ಬಿ ಒಂಜಿ 15-20 ವರ್ಷದ ಇಂಚಪ ಈ ಕಾರ್ಯಕ್ರಮವನ್ನು ಶುರು ಮಲ್ದೀನಿ. ದಾಯಗ್ ಆಟಿ ತಿಂಗಳು ಪಂಡ ಇತ್ತೆದ ಜೋಕುಲು ದಾದ ಎನ್ನ ಪಂಡ ಆಟಿ ತಿಂಗಳು ಪಂಡ ತಿನ್ಪುನು. ನಿಜವಾದ ಆಟಿ ತಿಂಗಳು ಪಂಡ ತಿನ್ಪುನು ಅತ್ತೆ ಅತ್ತೆ ತಿನ್ನರೆ ಇತ್ತಜಿ. ನಮ್ಮ ಇತ್ತೆ ಜನರೇಷನ್ ತುಂಡ ನಂಗೆ ಡಿಪ್ರೆಷನ್, ನಂಗೆ ಮೆಂಟಲ್ ಹೆರಾಸ್ಮೆಂಟ್, ನಂಗೆ ಚಾಲೆಂಜಸ್, ನಂಗೆ ದಾಲ ಮಲ್ಪರೆ ಆಪುಜಿ. ಅಂಚಿನ ಸಿಚುವೇಶನ್ ಅನ್ನು ಫೇಸ್ ಮಲ್ತದು ಎಂಚ ಎಂಕುಲು ಲೈಫ್ ಲೀಡ್ ಮಲ್ಪೊಡು ಪನ್ಪಿನ ಕಲ್ಪವರೆಗೋಸ್ಕರ ಇಂಚಿನ ಕಾರ್ಯಕ್ರಮನು ಅಟ್ಟಣೆ ಮಲ್ಪುನು, ರಡ್ಡ್ ಜನರೇಷನ್ ಒಟ್ಟು ಮಲ್ಪುನು. ಜನರೇಷನ್ ಒಡೆ ಪೋತು ಪಂಡ ಸುಲಭವಾಯಿನ ಒಂಜಿ ವಿಚಾರ ಪನ್ಪೆ, ನಮ್ಮ ಇಲ್ಲಡ ಹಿರಿಯರ ಪ್ರಾಯದಕುಲು ಎಲ್ಪ ಎನ್ಪ ವರ್ಷದಕುಲು ಇತ್ತಿನ ತೂಲೆ ಅಕಲ್ನ ಕಾರ್ದ ಉಗುರು ನೀಟಾದ ಉಪ್ಪುಜಿ ಪಂಡ ದಾದನ ಒಂಜಿ ಮಣ್ಣು ಇತ್ತದ ಉಂಪುಂಡು. ಆಂಡ ಎನ್ಪ ವರ್ಷ ಮುಟ್ಟ ಆರೋಗ್ಯವಾದ ಉಪ್ಪು. ನಮ್ಮ ಚಪ್ಪಲ್ ಮಾಡೋದು ಇಲ್ಲ ತೂಲೆ ನಡಪು ನಂಗೆ 5 ವರ್ಷ ಅನಗ ಬಡ್ಚನಿನ ಸೀಕ ಸಂಕಟ ಬರ್ಕೊಂಡು ಒಂದು ದಾಯ ಪನೊಂದುಲ್ಲೆ ಪಂಡ ನಮ್ಮ ತುಳುನಾಡದವರು ನಮ್ಮ ದೇಶದ ಮಣ್ಣು ಆ ಗುಣ ಉಂಡು ನಮ್ಮ ತೆರಿಯೊಂದ್ರೆ ನಮ್ಮ ಓಲಾ ತತ್ತೊಂದುಲ್ಲ ಪನ್ಪಿನ ಒಂಜಿ ಒಂದಿನ ಕಲ್ಪವರೆಗೋಸ್ಕರ ದಾದ ಸಮಸ್ಯೆ ಇತ್ತುಂಡು ಆಟಿಡ್ ಅಪಗದಾದ ಇತ್ತುಂಡು ಅವೇ ನಮ್ಮ ಜೋಕ್ಲಿ ತೆರಿಪಾದ ಪನೋಡು. ಪೂರ ಬರಿಟ್ಲ ಪನ್ಪೇರೆ ಏನ ಪಂಡ ನಮ್ಮ ಹೋರಾಟ ಮಲ್ಪುನ ಐಕ್ ಬಂಜಿಗಾದ ಏನ ಮರಿ ತುಚ್ಚುಂಡ ಐಕ್ ಮರ್ದಿಜ್ಜಿ ಅರಿ ಮರಿ ತುಚ್ಚುಂಡ ಮರ್ದುಂಡು ಅರಿ ತುಚ್ಚುಂಡ ಮರ್ದಿಜ್ಜಿ ಪನ್ಪೇರು. ದಾಯ ಪಂಡ ಬಡಪತ್ತು ಅಂಚೆ ಇತ್ತುಂಡು ಅವೇನು ದುಂಬುದಕ್ಲು ಅನುಭವಿಸಾರೆ. ಕಥಾ ಪಾತನ್ಕೊಂಡ ಆಟಿದ ಬಗ್ಗೆ ಒಂಜಿ 2 ಗಂಟೆ ಪಾತೆರ್ನ ತುಂಡು ಅಂಡ ಒಂದು ವೇದಿಕೆ ದಾಯ ಪಂಡ ಏನಾದ್ರು ಹಿರಿಯರು ಉಲ್ಲೇರು ಅಂಡ ವಿಷಯನು ಇಡೀ ಭಕ್ತಿ ಬೊಕ್ಕ ಉದೀಪನದ ನೆಲೆಟ್ ಯಾನ್ ತೆರಿಪೋಡಾಯಿನ ಎನ್ನ ಕರ್ತವ್ಯ ಬಂದು ಒಂಜೇ ಪಾತೆರ ಪನೊಂದುಲ್ಲ. ದಾದ ಪಂಡ ಜೋಕ್ಲೆಗ್ ತೆರಿಪಾದ ಕೊರ್ಲೆ ದುಂಬುದ ಆಟಿ ಆತು ಸುಲಭದ ಆದ ಇತ್ತುಜಿ. ಪೂರ ಗೊತ್ತಿತ್ತಿನಕುಲು ಜೋರು ಬರ್ಸ ಬರೊಂದುಪ್ಪನಾಗ ಬೋಡಾಯಿನ ತಿಂದ್ರೆ ಅಗತ್ಯ ಇತ್ತುಜಿ. ನಮ್ಮ ನೈಸರ್ಗಿಕವಾದ ದಾದ ತಿಕ್ಕೊಂದಿತ್ತಂಡ ಅವೇನು ಗಳಸದು ಬಂಜಿಗ್ ಬಡಪತ್ತು ಇತ್ತಂಡಲ್ಲ ಎಂಚ ಬದುಕೋಲಿ ಬಂದು ಅಕಲು ತೋಜಾದ ಕೊಡ್ತೇವೆ. ಅವೇನೇ ನಾವು ಉಪಯೋಗ ಮಾಡ್ತದೆ. ಆಟ ಹೇಳಿದ ತಿಂಡಿ ತಿನಿಸು ಒಂದು ಮಲ್ತ ಅವೇನೇ ಎಂಕುಲು ಮಲ್ತೊಂದು ಉಪ್ಪುನು. ಒಂದು ದಾಯ ಕೂಡ ತಿಂದ್ರೆ ಸರಿ ತಿಕ್ಕುನುಂದತ್ತು ಇಂಚಿನಲ್ಲ ನಮ್ಮ ಪ್ರಕೃತಿ ಉಂಡು ಅವೇನು ನಮ್ಮ ಗಳಸದು ಎಂಚಲ ನಮ್ಮ ಜೀವನ ನಮ್ಮ ನಡಪ ಒಂದು ಪೋವಲಿ.
ಇಂಚ ನಮ್ಮ challenges we have to face. ಒಂದು ನಮ್ಮ ಪ್ರೆಸೆಂಟ್ ಜನರೇಷನ್ ಪನೋಡಾಯಿನ ಬೊಕ ಆಟಿದ ಬಗ್ಗೆ ಪನಮಂಡ ಆಟಿದ ಮರ್ದು ಪರ್ಪ ಪೂರ ಉಂಡು, ಪೂರಕ್ಲೆ ಗೊತ್ತಿತ್ತಿನ ವಿಷಯ. ಪ್ರತಿ ಒಡೆಗು ಪೋಂಡಲ ಅವೇನು ಪನೊಂದೇ ಉಪ್ಪೇರು. ನಮಕ್ ಕೇನ್ನ ಒಂಜಿ ತಾಳ್ಮೆ ಬೋಡಾತೆ ದಾಯಗಂದು ಆಟಿದ ಮರ್ದು ದಾಯ ಪನ್ಪ. ಹಿರಿಯರು ಒಂಜಿ ಅರ್ಥ ಮಲ್ತೊನ್ಲೆ, ಎಲ್ಲ ಡಬಲ್ ಡಿಗ್ರಿ ಉಪ್ಪು ಒವ್ವೇ ಡಿಗ್ರಿ ಉಪ್ಪು ಅನುಭವಗ್ ಅವೆನು ಮೀರಿಸಾಯಿನಂಚಿನ ಅವೆನು ಸಬ್ಸ್ಟಿಟ್ಯೂಟ್ ಮಲ್ಪುನಂಚಿನ ಇನಿ ಮುಟ್ಟ ನನಲ ಬೈಚಿ. ನಮ್ಮ ಹಿರಿಯರಿಗೂ ವಿದ್ಯೆ ಕಡಿಮೆ ಉಪ್ಪರ್ಲ ಯಾವು ವಿವೇಕ ಅವೆಡ್ದು ಜಾಸ್ತಿ ಇತ್ತಂಡು. ಅಕಲ್ಡ ಒಂಜಿ ಸತ್ವ ಇತ್ತಂಡು, ಅಕಲ್ಡ ಒಂಜಿ ತತ್ವ ಇತ್ತಂಡು. ಅವೆನು ತೆರಿಪಾವರೆಗೋಸ್ಕರ ಬೇತೆ ಬೇತೆ ಕಾರಣವನ್ನು ಪಂದ್ ಈ ನಮ್ಮ ಸಂಪ್ರದಾಯವನ್ನು ಎದುರುಕೊನೊಂದಿತ್ತೇರು ಬುಂಡ ಐಕ್ ನಿಜವಾಯಿನ ಅರ್ಥ ಉಂಡು. ಆ ಅರ್ಥನು ತೆರಿಯೋಡೈನ ನಮ್ಮ ಕರ್ತವ್ಯ ಆತೆ. ಅಂಚದ ಆಟಿದ ಆಚರಣೆ ಅಂದು ಪನಂದೆ ಆಟಿ ದಾಯಿ ಉಂಡುನು ನಮ್ಮ ಅರ್ಥ ಮಲ್ತೊಂದು ಎಕಡೆ ದಿನಕಣ ಫಸ್ಟ್ ಬಂಡೇರು ನಮ್ಮ ಇನಿತ ಸಂಪ್ರದಾಯನ ಎದುರ್ತ ಜನಾಂಗಗೂ ಕಡಪುಡೋಡಾಯಿನ ಕರ್ತವ್ಯ ನಮ್ಮ ಇನಿ ಏರುಲ್ಲನ ಎಂಕ್ಲೆಗ್ ನಮಿತ್ತುಂಡು. ಉಂದೆನ್ ಎಂಕುಲು ಮಲ್ಪು ಅಂದ್ ಇನಿ ಬತ್ತಿನಕುಲು ಎಂಕುಲು ಒಂಜಿ ಎನ್ನುಂಡ ಯಾವು ನಮ್ಮ ತುಳುನಾಡು ಎಂಚಿನ ಆಯ್ತ ಸಂಸ್ಕೃತಿದಾದ ಒಂದು ಯಾನ್ ಪಂಡೆತ ಪನೊಂದು ಪಂಡ ಮಸ್ತ್ ಉಂಡು, ಟೈಮೆಲ್ಲ ಮಸ್ತ್ ಗೆತನುಂಡು ಆತ ಬೊಡ್ಚಿ. ಅಂಚಾದ್ ಇನಿ ಸೇರ್ದಾರೆ ರಡ್ನೇ ವರ್ಷದ ಕೇನಿ ಎನ್ಸಿ ಸಂಸ್ಕೃತಿ ನೆನಪಿನಿ ಧೃತಿಯದ ಮಗ ಪುದರ್ ಏತು ಪೊರ್ಲುಡು ಒಂಜಿ ಸುರುಕು ಪ್ರಾರ್ಥನೆ ಮಲ್ತೇರು. ಆ ಪ್ರಾರ್ಥನೆ ಮಲ್ಪುನಕ್ಕೆ ನಮ್ಮ ಇತ್ತದಕಲ್ಲ ಪಂಡ ಕಲ್ತೊಂದು ಬರ್ಪುಂಡು ಸ್ವರ ಬರ್ಪುಂಡು. ನಾನು ಪ್ರಾರ್ಥನೆ ಮಲ್ಪನಗ ಕೈ ಮುಗಿ
ತಿಕ್ಕುನೇನು ನಮ್ಮ ತಿಂಗಳ ಮಾತ್ರ ನಂಜಿ ಹೋಗ್ಬಿಡೊಂದು ಹೆಚ್ಚಿನ ಕಿರಣ ಪಲ್ಲಕನೆ ನಮ್ಮ ನಮ್ಮಕ್ಕಳ ವಿದ್ಯೆ ನಂಜಿಕಾರ ಒಂದೇ ಸಮಾಜ ನಮ್ಮ ನಮ್ಮ ಈ ತಿಂಗಳು ನಮ್ಮ ಮೈಂಡ್ ಇತ್ತಿನ ನಂಜಿ ಬಿದಾಯ ಮಾಡೋದು ಮೂಲಿತ್ತಿನ 305 305 ಜನ ಪ್ರೀತಿ ಮಲ್ಪಡು. ಇನ್ನು ನಮ್ಮ ಸಮಾಜ ಗಟ್ಟಿಯಾಡ ಬಂದ್ರೆ ಕೊಂಚ ಉದಾಹರಣೆ ಕೊಡ್ರಿ. ಈ 38 ಬರೋಡ ಅಂಡ I ಕೊಂಚ ಸಹಕಾರ ಕೊಡ್ತೀನಿ ಪುದರುಂಡು ಏರ್ ಮಾತ ನೆಕ್ ಸಹಕಾರ ಕೊಡ್ತೇನೆ ಅಂತ ಅನ್ಕೊಂಡೆ. 2 ನಿಮಿಷ ಮುಗಿದು ಬಿಡ್ಪಾಯನು. ಹೇಮಾ ಪ್ರಕಾಶ್ ಹೆಗ್ಡೆ, ಜಯಂತಿ ವಿಶ್ವನಾಥ್, ವನಿತಾ ಅರುಣ್, ಗೀತಾ ಉಮೇಶ್ ರೈ, ಸುಕೇಶ್ ಅಣ್ಣೆ, ವಾಣಿ ಆಚಾರ್ಯ, ಸಂಧ್ಯಾ, ಸುಮತಿ ನಾಯಕ್, ಸವಿತಾ, ದಿವ್ಯಾ ಪ್ರಕಾಶ್, ರಮ್ಯಾ ಶೆಟ್ಟಿ, ಸುಷ್ಮಿತಾ ಶೆಟ್ಟಿ, ಶ್ವೇತಾ ಶೆಟ್ಟಿ, ರಮೇಶ್ ಶೆಟ್ಟಿ, ನಿತ್ಯಾನಂದ್ ಶೆಟ್ಟಿ, ಕಿರಣ್ ರೈ, ಇಂದಿರಾ ಲಕ್ಷ್ಮಣ್, ದೀಪಾ ದೀಪಾ ನವೀನ್, ವಿಜಯ್ ಡಿ ಶೆಟ್ಟಿ, ಸುಪ್ರಿಯಾ ವಿಜಯ್ ರೈ, ಸುಜಾತ ರಾಘವ್. ಅಪವಾದ ಅಂಚಾದ ಉಪ್ಪುನಗ ಮೂಲು ಈತ್ ಆಹಾರ ಉಂಡು. ನಮ್ಮ ಸ್ಟೇಜ್ ಕಾರ್ಮಿಕರು ಟೇಸ್ಟ್ ಮಲ್ಪೊಡು, ಟೇಸ್ಟ್ ದಾಯ ಮಲ್ಪೊಡು ಬಂಡ ಈ ಸಂದರ್ಭದ ರುಚಿ ನಮ್ಮ ಜೋಕ್ಲೆಲ್ಲ ಐಡ್ದುಂಬು ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ನಿಮ್ಮ ಮಾತೆರ್ಲ ಒಂಜೇ ಪಾತೆರಡು ಧನ್ಯವಾದಗಳನ್ನು ಕೊರೊಂದು ನಿಕ್ಲೆ ಮಾತೆರೆಗಳ ಧನ್ಯವಾದ ಕೊರೊಂದು ಈ ಆಟಿಡೊಂಜಿ ಕಾರ್ಯಕ್ರಮದ ದುಂಬುದ ರಿಕಾರ್ಡ್ ಪನ್ಪುನ ದೃಷ್ಟಿಡ್ ಅಳಪೆಡಿ ಆತನ ಪನ್ಪುನ ದೃಷ್ಟಿಡ್ ವ್ಯವಸ್ಥೆ ನಡೆದುಂಡು ದುಂಬುಡು ದಿಂಚ ಬೈದಿನ ಇಡೀ ಊರು ತೀರ್ಪುನಿಗೆ ಅಂಚಿನ ಒಂಜಿ ನಮ್ಮ ಕುತ್ತಾರದ ಮಣ್ಣಿಡಿದು ಇಡೆಗೆ ಬೈದಿನ ಅಂಚಾದ ನಮ್ಮ ಮಾತೆರ್ಲ ಏನು ಧಾರ್ಮಿಕ ನೆಲೆಟ್ ಸ್ವಾಗತ ಮಲ್ಪುಗ. ಅವೇ ರೀತಿ ಐಕೊಂಜಿ ಬನ್ನಾಗ ನಮ್ಮೊಂಜಿ ಇದನ್ನು ಕೊರಿಯರುಂಡು ಅಂಚ ಮಾತೆರ್ಲ ಐಕ್ ಸಹಕಾರ ಕೊರೊಂದು ಐನ ಸ್ವಾಗತ ಮಲ್ಪೊಡು ಪನ್ಪುನ ದೃಷ್ಟಿಡ್ ನಾನು ಕೇನೊಂದುಲ್ಲೆ.
ಮಾತೆರೆಗ್ಲ ನಮಸ್ಕಾರ. ಊರುದ ಮಾರಿಕಲೆದ ಆಟಿಕಲೆಂಜಿ ಈ ಜಾಗದ ಬತ್ತಿ ಈ ಜಾಗ ಬತ್ತಿ ನಂತುಲಿದ ಬೊಕ್ಕ ಗ್ರಾಮದ ಈ ಊರುದ ಪುರ ಮಾರಿಕಲೆಡ್ ಬಂದು ದೇವ ದೇವರ ಪ್ರಾರ್ಥನೆ ಮಲ್ತೊಂದು ಆಟಿಕಲೆಂಜಿ ಶುರು ಮಲ್ಪು.
ಬಂದೆ ಪೋಯರವಲ್ಲಿ ದಾಯಕ ಪಂಡ ಇಂದು ಬಚ್ಚಿ ಬೊಕ್ಕ ಭಜನಾ ಮಂಡಳಿದ ನೇತೃತ್ವಡು ಎಲ್ಪತ್ತೊರ್ಮನೆ ಎನ್ಮ ಗಂಟೆಗೆ ಮಂದಿರಡು ಸೇರಡು. ಕುಡ್ಲದ ಹಿರಿಯ ವಕೀಲರು ಬೊಕ ಆಮೇಟ್ 15 ಜನದ ಐಟಮ್ ಉಂಟು, ಅಲ್ಪ ಜವನೆರ್ ಉಲ್ಲೆರ್.